ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಧರ್ಮಸ್ಥಳದ ಹೆಣಹೂತು ಆರೋಪ ಕುರಿತು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಿಂದೂಗಳ ಧಾರ್ಮಿಕ ಭಾವನೆಗಳ ಮೇಲೆ ಸುದೀರ್ಘವಾದ ಸಂಚು ನಡೆಯುತ್ತಿದೆ ಎಂದು ಅವರು ಆರೋಪಿಸಿದ್ದಾರೆ. ಭಾನುವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಧರ್ಮಸ್ಥಳದಲ್ಲಿ ನೆಲೆಸಿರುವ ಮಂಜುನಾಥನನ್ನು ಭಕ್ತರು ಕಾಶಿ ವಿಶ್ವನಾಥ ರೂಪದಲ್ಲಿ ಪೂಜಿಸುತ್ತಾರೆ. ಧರ್ಮಸ್ಥಳ ದಕ್ಷಿಣ ಭಾರತದ ಪ್ರಮುಖ ಶ್ರದ್ಧಾ ಕೇಂದ್ರವಾಗಿದ್ದು, ಇದೀಗ ತನಿಖೆ ಹೆಸರಿನಲ್ಲಿ ಈ ಕ್ಷೇತ್ರದ ಗೌರವವನ್ನು ಕುಗ್ಗಿಸುವ ಕಾರ್ಯ ನಡೆಯುತ್ತಿದೆ ಎಂದರು. ಅನುಮಾನಿತ ವ್ಯಕ್ತಿಯನ್ನು ರಾತ್ರಿ ಕಸ್ಟಡಿಯಲ್ಲಿ ಇರಿಸದೆ ಅವನು ಕೂತು ಆಧರಿಸಿದ ಏಕವಚನದಲ್ಲಿ ಹೂತಿದ್ದೆ ಎಂಬ ಸ್ಥಳಗಳನ್ನು ಪಟ್ಟಿ ಮಾಡಿ ಅವುಗಳಲ್ಲಿ ಅಗೆದಿರುವುದು ನಿಶ್ಚಯ ಗಂಭೀರ ಪ್ರಶ್ನೆಗಳಿಗೆ ಕಾರಣವಾಗಿದೆ. ಈತನ ಹೇಳಿಕೆ ಆಧರಿಸಿದ ಈಗಾಗಲೇ ಹಲವು ಸ್ಥಳಗಳಲ್ಲಿ ಅನ್ವೇಷಣೆ ನಡೆದಿದೆ. ಆದರೆ ಇಷ್ಟುವರೆಗೆ ಯಾವುದೇ ಪತ್ತೆ ಆಗಿಲ್ಲ ಎಂಬುದು ಬಗ್ಗೆ ಸರ್ಕಾರ ಸ್ಪಷ್ಟತೆ ನೀಡಬೇಕೆಂದು ಅವರು ಆಗ್ರಹಿಸಿದರು. ಅವರು ಮತ್ತಷ್ಟು ಮುಂದುವರೆದು, ಇಂತಹ ಆರೋಪಗಳು ಹಿಂದೂ ಧರ್ಮದ ಮೇಲೆ ಮಾತ್ರವೇ ಆಗುತ್ತಿದೆ ಹೊರತು ಇತರ ಧರ್ಮ ಪವಿತ್ರ ಸ್ಥಳಗಳಲ್ಲಿ ಹೀಗೆ ಆದರೆ ಸರ್ಕಾರ ಹೀಗೆ ನಡೆದುಕೊಳ್ಳುತ್ತದೆ ಎಂದು ಪ್ರಶ್ನಿಸಿದರು. ಆದರೆ ಈ ಅರಣ್ಯ ಪ್ರದೇಶದಲ್ಲಿ ಹೀಗೆ ಆಗಿರುವ ಕಾರಣಕ್ಕೆ ಅರಣ್ಯ ಇಲಾಖೆ ಅನುಮತಿ ಪಡೆದಿದೆ ಎಂದು ಪ್ರಶ್ನಿಸಿದ್ದಾರೆ.